ಅಪ್ಪ, ರಾತ್ರಿ ಎಲ್ಲ ಕಣ್ಣು ಮುಚ್ಚರು ನಿದ್ದೆನೇ ಬರ್ತಾ ಇಲ್ವಲ್ಲ. ಇನ್ನೇನು ಬೆಳಗ್ಗೆ ಆಗೋಗ್ತಾ ಇದೆ. ಅಪ್ಪ, ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೊಂಥರ ಜ್ವರ ಜ್ವರನೇ ಬಂದಂಗೆ ಆಗ್ತಿದೆ. ಏನಾಗುತ್ತೋ ಏನೋ ನನ್ನ ಕತೆ ಮುಂದಕ್ಕೆ. ಲಿಲ್ಲಿನ ನಾನು ಬೇಕಂತ ಆಕ್ಸಿಡೆಂಟ್ ಮಾಡ್ಬಿಟ್ನಾ? ಅಯ್ಯೋ, ಯಾವಳಿಗೆ ಗೊತ್ತಿತ್ತು ಇವಳು ಈ ಥರ ದೆವ್ವ ಕಾಡ್ತಾಳೆ ಅಂತ. ಈ ದರಿದ್ರದೊಳ ಪಕ್ಕದಲ್ಲಿ ಇದ್ದಿದ್ದಕ್ಕೇನೆ ನಾನು ಅವಳನ್ನ ಆಕ್ಸಿಡೆಂಟ್ ಮಾಡಂಗಾಯ್ತು. ಈ ಹಾಳ ಲಿಲ್ಲಿ ಅದು ಯಾಕೆ ಇಷ್ಟೊತ್ತಲ್ಲಿ ಎದುರುಗಡೆ ಬಂದ್ಲು? ಓ, ನನಗೇನು ಮಾಡಲಿ? ಅವಳಿಗೆ ಹೆಂಗೆ ಗೊತ್ತಾಯ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಈ ಟೈಮಲ್ಲಿ ಅಂತ? ಈ ರಾತ್ರಿ ಹೊತ್ತಲ್ಲಿ ಅವಳು ಬಂದು ಏನು ಮಾಡ್ತಿದ್ಲಲ್ಲಿ? ಅವಳು ಕೈ ಸಿಗ್ದಂಗೆ ಹೆಂಗೋ ತಪ್ಪಿಸ್ಕೊಂಡಿದ್ದೆ ನಾನು. ಫೋನ್ ಕೂಡ ಅಟೆಂಡ್ ಮಾಡ್ತಿರ್ಲಿಲ್ಲ ಅವಳದು. ಹೆಂಗೋ ಬಂದ್ಬಿಟ್ಲಲ್ಲ. ಹ್ಞೂ, ಅನ್ಯಾಯವಾಗಿ, ಅನ್ಯಾಯ ಅಂತ ಹೇಳೋದಕ್ಕಿಂತ ಈ ಹಾಳದವಳಿಂದ ಅವಳನ್ನ ಸಾಯ್ಸಂಗಾಯ್ತು. ಈ ಲಿಲ್ಲಿ ದೇವ ಯಾವಾಗ ಬಂದು ನನ್ನ ಹಿಡ್ಕೊಳ್ಳುತ್ತೋ ಏನೋ. ಹ್ಞೂ, ಶಾಂತನ್ ಮುಗ್ಸಕ್ಕೆ ಅಂತ ಹೋಗಿದ್ದಾಳೆ, ಇನ್ನು ಅಲ್ಲಿ ಮುಗಿಸ್ಕೊಂಡು ಬರ್ತಾಳೆ ಅಂತ ಅನ್ಕೊಳ್ಳೋಣ. ಬಂದ ಮೇಲೆ ನನ್ನ ಹತ್ರ ಬಂದು ಏನು ಹೇಳ್ಬೋದು? ನನಗೆ ಬೇಜಾರಾಗ್ತೈತೆ, ನೀನು ಬಾ ನನ್ನ ಜೊತೆ ಕರೆದ್ರೆ ಅಯ್ಯೋ ಏನಪ್ಪ ಮಾಡಲಿ? ಅಯ್ಯೋ ದೇವ್ರೆ, ಭಗವಂತ, ನೀನೇ ನನ್ನ ಕಾಪಾಡಬೇಕು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಉಫ್, ಕಣ್ಣೆಲ್ಲ ಚುಚ್ಚುತ್ತಾ ಇದೆ ನನಗೆ. ಸ್ವಲ್ಪ ಹೊತ್ತಾದ್ರೂ ಮಲ್ಕೊಳ್ಳೋಣ.
ಅಯ್ಯೋ ದೇವ್ರೆ, ಇವನ್ ಯಾವಾಗ ಬಂದ್ ಮಲ್ಕೊಂಡ? ಶಾಂತನ್ ಜೊತೆ ರಾತ್ರಿ ಒಂದಿನ ಅಲ್ಲೇ ಉಳ್ಕೊಂಡು ಬೆಳಿಗ್ಗೆ ಬರ್ತಾನೆ ಅನ್ಕೊಂಡೆ. ಯಾವಾಗಲೂ ಬಂದ್ಬಿಟ್ಟಿದ್ದಾನಲ್ಲ ಇವನು, ಯಾವಾಗ ಬಂದ ಅಂತಾನೆ ಗೊತ್ತಾಗ್ಲಿಲ್ವಲ್ಲ. ರಾಕೇಶ, ಲೋ ರಾಕೇಶ, ಹೇ ಎದ್ದೋಳ ಮೇಲೆ.
ಏ, ಏನಮ್ಮ, ಬೆಳ್ ಬೆಳಿಗ್ಗೆನೆ ಮಲ್ಕೊಳಕ್ಕೂ ಬಿಡೋದಿಲ್ಲ ಏನು?
ಏ, ಅಲ್ಲ ಕಣೋ ರಾಕೇಶ, ನಿನ್ನೆ ತಾನೇ ಕರ್ಕೊಂಡೋಗಿ ಬಿಟ್ಟಿದ್ಯಾ, ಹೋಗೋ ಅಷ್ಟೆಲ್ಲ ತಡ ಆಗಿರುತ್ತೆ, ರಾತ್ರಿ ಆಗಿರುತ್ತೆ, ಇರೋದಲ್ವೇನೋ ಅಲ್ಲೇನೆ ಒಂದಿನ, ಯಾಕೆ ಬಂದ್ಬಿಟ್ಟಿದ್ಯಲ್ಲ? ನಾನು ಇವತ್ತು ಬರ್ತೇನೋ ಅಂತ ಅನ್ಕೊಂಡಿದ್ದೆ, ಹಂಗೆ ಮಾಡ್ತಾರೇನೋ?
ಏ ಇಲ್ಲಮ್ಮ, ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಷ್ಟೇ. ನನಗೆ ಅವ್ರ ಮನೇಲೆಲ್ಲ ಉಳ್ಕೊಳ್ಳೋಕೆ ಅಡ್ಜಸ್ಟ್ ಆಗಲ್ಲ.
ಏ ಅಡ್ಜಸ್ಟ್ ಆಗಲ್ಲ ಅಂದ್ರೆ ಹೆಂಗೋ? ಅವಳು ಬಂದು ನಮ್ಮನೇಲಿ ಉಳ್ಕೊಂಡಿಲ್ವಾ? ಪಾಪ ಅವ್ರ ಮನೇಲಿ ಎಷ್ಟು ಫ್ರೀಡಮ್ ಆಗಿ ಬೆಳೆದಿರ್ತಾಳೋ ಅವಳು. ಇಲ್ಲಿಗೆ ಬಂದು ನಮ್ಮನೆಗೆ ಅಡ್ಜಸ್ಟ್ ಆಗಿ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಎಲ್ಲ ಜವಾಬ್ದಾರಿನೂ ತಗೊಳ್ಳಿಲ್ವೇನೋ? ಒಂದಿನ ಇದ್ಬಿಟ್ರೆ ನೀನು ಗಂಟೆನ ಹೋಗ್ತಿತ್ತ ಅಲ್ಲಿ?
ಅಯ್ಯೋ, ನನ್ನ ತಲೆ ತಿನ್ಬೇಡಮ್ಮ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಸರಿಯಾಗಿ, ಮಲಗ್ಬೇಕು ನಾನು. ನನ್ನನ್ನಂತೂ ಹತ್ತು ಗಂಟೆವರೆಗೂ ಎದ್ದೊಳಿಸ್ಲೇಬೇಡ ನೀನು.
ಒಳ್ಳೆ ಕತೆ ಆಯ್ತಲ್ಲ ಇವಂದು. ಶಾಂತನ್ ಮನೆಯವ್ರು ಏನು ಅನ್ಕೊಂಡ್ರೋ ಏನಪ್ಪ. ಹಾಂ, ಅವರಪ್ಪ ಅಮ್ಮ ಉಳ್ಕೊ ಅಂತ ಹೇಳಿಲ್ವ ಇವನಿಗೆ? ಅಯ್ಯೋ ಇಲ್ಲ ಅಂತ ಹೇಳಿ ಬಂದಿರ್ತಾನೆ ಇವನು, ಏನೋ ಒಂದು ನೆಪ ಹೇಳ್ಕೊಂಡು. ಏನು ಬುದ್ಧಿ ಕಲ್ತಿದ್ದಾನೋ. ಹ್ಞೂ, ಹಿಂಗೆ ಮಾಡಿದ್ರೆ ಏನು ಕತೆ. ಛೇ. ಗಿರ್ಜಿ ಯಾವಾಗ ಬರ್ತಾಳೆ? ನನಗಂತೂ ಇರೋಕ್ಕೆ ಆಗ್ತಿಲ್ಲ, ಎಲ್ಲ ಅವಳ ಹತ್ರ ಹೇಳ್ಕೋಬೇಕು. ಯಾವಾಗ ಬರ್ತಾಳೋ ಏನೋ. ಶಾಂತ.
ಯಾಕಮ್ಮ ಅತ್ತ ಇತ್ತ ಓಡಾಡ್ತಿದ್ಯಾ? ಯಾರು ಕಾಯ್ತಿದ್ಯೆ? ಎಲ್ಲಮ್ಮ, ಗಿರ್ಜಿ ಬರ್ತಾಳೆ ಅಂದೆ. ಓ, ಗಿರ್ಜಿಗೋಸ್ಕರನಾ? ಗಿರ್ಜಿ ಬರ್ತಾಳೆ ಹೇಳು, ಬರ್ತೀನಿ ಅಂತ ಅಂದ್ಲು, ಬಂದೇ ಬರ್ತಾಳೆ ಹೇಳು. ಶಂತಕ್ಕ, ಅಗೋ ಬಂದೇ ಬಿಟ್ಲಲ್ಲ ನೋಡ ಗಿರ್ಜಿ, ನೀನು ಬರ್ತೀಯ ಬರ್ತೀಯ ಅಂತ ಅವಾಗ್ಲಿಂದ ಕಾಯ್ತಿದ್ಲು. ಅದಕ್ಕೆ ಶಾಂತಕ್ಕ ಬಂದೈತಂತ ಗೊತ್ತಾದ್ಮೇಲೆ ಓಡೋಡ್ ಬಂದೆ. ಅಲ್ಲ ಶಾಂತಕ್ಕ, ರಾತ್ರಿ ಬಂದಂತೆ. ರಾತ್ರಿ ರಾತ್ರಿ ಯಾಕೆ ಬರಕ್ ಹೋದೆ? ಬೆಳಗ್ಗೆ ಹೊತ್ತು ಬರೋದಲ್ವಾ? ಎಲ್ಲಿ ನಿಮ್ಮ ಯಜಮಾನ್ರಿಲ್ವಾ? ಇಲ್ಲ ಕಣೆ, ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಪಾಪ, ನಮ್ಮನ್ನೆಲ್ಲ ಎದೊಳ್ಸೋದು ಯಾಕೆ ಅಂತ. ಅಯ್ಯೋ, ಬಂದ್ಮೇಲೆ ಒಂದಿನ ಇದ್ರಾಯ್ತಪ್ಪ. ಹ್ಞೂ, ಹೋಗ್ಲಿ ಬಿಡು. ಗಿರ್ಜಿ, ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣೇನೆ? ಅಯ್ಯೋ, ಅದಕ್ಕೇನು ಶಾಂತಕ್ಕ, ನಡಿ ಹೋಗೋಣ. ನೀ ಕರಿಯೋದು ಹೆಚ್ಚ, ನಮ್ಮ ಬರೋದು ಹೆಚ್ಚ. ಎಲ್ಲಿ ಹೋಗೋಣ ಹೇಳು? ಅಮ್ಮ, ಹೋಗಿ ಬರ್ತೀವಿ. ಹಾಂ ಆಯ್ತು, ಹೋಗಿ ಬರ್ರಿ, ಬೇಗ ಬರ್ರಿ, ಹುಷಾರಾಗಿ, ಸಂಜೆ ಆಗ್ತಿದೆ. ಹ್ಞೂ ಸರಿನಮ್ಮ, ನಡಿಯ ಗಿರ್ಜಿ. ನನ್ನ ಮಗಳು ಅವ್ರ ಅತ್ತೆ ಮಾವ ಗಂಡನ್ನ ಬಿಟ್ಟು ಇರೋದೇ ಇಲ್ವಲ್ಲ ಒಂದಿನಾನು. ಇದಕ್ಕೆ ನಾನು ಬೇಜಾರು ಮಾಡ್ಕೋಬೇಕು, ಖುಷಿ ಪಡಬೇಕು, ಒಂದು ಗೊತ್ತಾಗ್ತಿಲ್ಲ. ಆದರೆ ಇನ್ಮೇಲೆ ಅವಳ ಮನೆ ಅದೇನೆ, ಅವಳು ಚೆನ್ನಾಗಿದ್ರೆ ಸಾಕು. ಶಾಂತಕ್ಕ, ಈ ಅಂಗಡಿ ಮುಂದೆ ಕೂತ್ಕೊಂಡು ಮಾತಾಡೋಣ? ಬೇಡ ಕಣೆ ಗಿರ್ಜಿ, ಯಾರು ಇಲ್ದಿರೋ ಜಾಗಕ್ಕೆ ಹೋಗೋಣ. ಯಾಕೆ ಶಾಂತಕ್ಕ? ಮುಂಚೆಗೆಲ್ಲ ಈ ಅಂಗಡಿ ಮುಂದೆ ಕೂತ್ಕೊಂಡು ತಿಂಡಿ ತಿನ್ಕೊಂಡು ಮಾತಾಡ್ತಿದ್ವಲ್ಲ, ಈಗಲೂ ನಿಂಗೆ ಇದೇ ಇಷ್ಟ ಆಗುತ್ತೆ ಅಂತ ಕರ್ಕೊಬಂದೆ. ಸರಿ ಆಯ್ತು ಬಾ, ಹೋಗೋಣ ಬಾ. ಗಿರ್ಜಿ, ಗಿರ್ಜಿ. ಶಾಂತಕ್ಕ, ಏನಾಯ್ತು ಶಾಂತಕ್ಕ? ಯಾಕೆ ಹಿಂಗೆ ಅಳ್ತಿದ್ಯಾ ಶಾಂತಕ್ಕ? ಏನಾಯ್ತು? ಶಿ ಗಿರ್ಜಿ, ಅದು ಏನಾಯ್ತು ಅಂದ್ರೆ, ಅಯ್ಯೋ ಶಿವನೇ, ಶಾಂತಕ್ಕ, ನಿನ್ನ ಜೀವನ ಈ ರೀತಿ ಹಾಳು ಮಾಡ್ಬಿಟ್ರ ಪಾಪಿಗಳು. ಅವ್ರ ಬಾಯಿಗೆ ಹುಳ ಬೀಳ. ಅಲ್ಲ, ನಿನಗೆ ಎಷ್ಟು ಒಳ್ಳೆಯವಳು ಶಾಂತಕ್ಕ, ನಿನಗೆ ಹೋಗಿ ಹೋಗಿ ಅಂಥ ಗಂಡ ಸಿಕ್ಬಿಟ್ನ. ಏನು ಮಾಡ್ಲ ಗಿರ್ಜಿ, ನನ್ನ ಹಣೆ ಬರನೇ ಸರಿ ಇಲ್ಲ ಕಣೆ. ಇದ್ರ ಬದಲು ಮದುವೆ ಆಗದೇನೆ ಹಾಗೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿತ್ತು ಕಣೆ. ಈ ವಿಷಯನ ಅಪ್ಪ ಅಮ್ಮಂಗೆ ಹೇಳೋಕ್ಕೂ ಆಗದೆ, ಅತ್ತೆ ಮಾವಗೆ ಹೇಳೋಕ್ಕೂ ಆಗದೆ ನರ್ಕ ಅನುಭವಿಸಿದ್ದೀನಿ ಕಣೆ ನಾನು. ಏನು ಮಾಡ್ಬೇಕಂತಲೇ ಗೊತ್ತಿಲ್ಲ. ವಾಪಸ್ ಬರಬೇಡ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ನನ್ನ. ಹೆಂಗೆ ಹೋಗಲಿ ಇಲ್ಲಿ? ಅಪ್ಪ ಅಮ್ಮಂಗೆ ಏನಂತ ಹೇಳಲಿ? ಎಷ್ಟು ದಿನ ಅಂತ ಇಲ್ಲೇ ಇರಲೇ ನಾನು? ಎರಡು ಕಡೆಗೂ ನನ್ನ ಭಾರ ಅಂತ ಅನ್ನಿಸ್ತಾ ಇದೆ. ನಾನೇನಾದರೂ ಮಾಡ್ಕೊಂಡ್ಬಿಡ್ತೀನಿ ಕಣೆ ಗಿರ್ಜಿ, ನನಗೆ ಜೀವನನೇ ಬೇಡ. ಅಯ್ಯೋ ಶಾಂತಕ, ಬಿಡ್ತು ಅನ್ನು. ನಿನ್ನ ತಪ್ಪೇನಿದೆ ಇದರಲ್ಲಿ? ಇದೆಲ್ಲ ತಪ್ಪು ನಿನ್ನ ಗಂಡಂದು. ಇದಕ್ಕೇನಾದ್ರು ಒಂದು ದಾರಿ ಹುಡ್ಕನ, ಯೋಚನೆ ಮಾಡಬೇಡ ಶಾಂತಕ್ಕ. ನೋಡು, ನೀನು ನೀನೇನಾದ್ರು ಮಾಡಿಕೊಂಡ್ರೆ ನನ್ನ ಮೇಲೆ ಆಣೆ ನೋಡು, ನಮ್ಮ ಸ್ನೇಹದ ಮೇಲೆ ಆಣೆ. ಯಾವುದೇ ಕಾರಣಕ್ಕೂ ಏನೂ ಮಾಡ್ಕೋಬಾರ್ದು. ನೀನು ಚೆನ್ನಾಗಿರ್ಬೇಕು ಶಾಂತಕ್ಕ. ನಾನು ಏನಾದರೂ ಒಂದು ಉಪಾಯ ಮಾಡ್ತೀನಿ. ನಿನ್ನ ಗಂಡಗೆ ಒಳ್ಳೆ ಪಾಠ ಕಲ್ಸೋಣ, ಪಾಠ ಕಲ್ಸೋಣ. ಈ ಶ್ರೀಮಂತ ಮನೆ ಹುಡುಗರು ಬಡವ್ರ ಮನೆ ಹೆಣ್ಮಕ್ಳನ್ನ ಯಾವ ರೀತಿ ಯೂಸ್ ಮಾಡ್ಕೋತಾರೆ, ಇವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಕಲಿಸ್ಲೇಬೇಕು. ನಮ್ಮ ಶಾಂತಕ್ಕನ ಜೀವನದಲ್ಲಿ ಆಟ ಆಡೋಕ್ಕೆ ಅದು ಹಿಂಗೆ ಮನ್ಸು ಬಂತು.
ನಿನ್ನ ಜೀವನ ಸರಿ ಹೋಯ್ತು, ಎಲ್ಲ ಸರಿ ಇರುತ್ತೆ. ಕಾದು ಕಾದು ಎಂಥ ಒಳ್ಳೆ ಮನೆ ಸೊಸೆಯಾಗಿ ಹೋದೆ ಅಂತ ನಾವೆಲ್ಲ ಎಷ್ಟು ಖುಷಿ ಪಟ್ಟಿದ್ವಿ. ಆದರೆ ನೀನು ಹೋಗಿ ಇಷ್ಟ ನರಕ ಅನುಭವಿಸ್ತಿದ್ಯಾ ಅಂತ ನನ್ನ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಶಾಂತಕ್ಕ. ಆ ನಿನ್ನ ಪಾಪಿ ಗಂಡಂಗೆ ಒಳ್ಳೆ ಹೃದಯನೇ ಇಲ್ಲ ಬಿಡು. ಅಲ್ಲ, ನಿನ್ನನ್ನು ಕೊಲ್ಲಬೇಕು ಅನ್ನೋ ಉದ್ದೇಶ ಇದೆಯಲ್ಲ ಅವನಿಗೆ, ಅವನಿಗೆ ಯಾರಂತೆ ಅಧಿಕಾರ ಕೊಟ್ಟಿದ್ದು ಆ ಥರ ಉದ್ದೇಶ ಇಟ್ಕೊಳ್ಳೋಕ್ಕೆ? ಯಾವುದೇ ಕಾರಣಕ್ಕೂ ನಿನಗೇನು ಆಗಬಾರ್ದು, ನಾನು ನೋಡ್ಕೋತೀನಿ. ಪಾಪಿಗಳು ಸರ್ವನಾಶ ಆಗೋಗ, ಅವ್ರ ಮನೆ ನಾಶವಾಗೋಗ. ಯೋಚನೆ ಮಾಡಬೇಡ ಶಾಂತಕ್ಕ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ. ಯೋಚನೆ ಮಾಡಬೇಡ. ಸದ್ಯಕ್ಕೆ ಈ ವಿಷಯನ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಬೇಡ ಹೇಳಬೇಡ. ನೀನು ನಿನ್ನ ಗಂಡನ ಮನೆಗೆ ಹೋಗಬೇಕು, ಹೋಗಿ ಅಲ್ಲೇ ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ನಿನ್ನನ್ನು ಬಿಟ್ಟು ಬರೋಕ್ಕೆ ನಾನೇ ಬರ್ತೀನಿ, ಅವ್ರು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಏನು? ನೀನಾ? ಅಲ್ಲ ಕಣೆ ಗಿರ್ಜಿ, ಅಲ್ಲಿ ಹೋಗಿರೋಕ್ಕೂ ನಂಗೆ ಯಾಕೋ ಮನಸ್ಸಿಲ್ಲ ಕಣೆ. ಇಲ್ಲ ಶಾಂತಕ್ಕ, ನೀನು ಅಲ್ಲೇ ಇದ್ದು ಅವ್ರ ಮುಂದೆನೇ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಬಿಡಬೇಡ ಅವರನ್ನು, ಯಾವುದೇ ಕಾರಣಕ್ಕೂ ಬಿಡಬೇಡ, ಯಾವುದೇ ಕಾರಣಕ್ಕೂ ಬಿಡಬೇಡ. ಆ ನಿನ್ನ ಗಂಡನ್ನ ಸುಮ್ಮನೆ ಮಾತ್ರ ಬಿಡಬೇಡ ನೀನು. ಓಹೋ, ಇದಾ ನಿನ್ನ ಪ್ಲ್ಯಾನು? ನನ್ನ ರಾಕೇಶನ್ ಜೀವನ ಹಾಳು ಮಾಡಬೇಕು ಅಂತ ಕಾಯ್ತಿದ್ಯೇನೆ ನೀನು? ಅದಕ್ಕೆ ಇವಳು ಅವಳ ಸಪೋರ್ಟ್ ಬೇರೆ. ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಸುಮ್ಮನೆ ಬಿಡಲ್ವಾ ನನ್ನ ರಾಕೇಶ್ನ ನೀನು? ನಿನ್ನನ್ನು ಸುಮ್ಮನೆ ಇರಕ್ಕೆ ಬಿಡ್ತೀನ ನಾನು? ಹ್ಞೂ ಹ್ಞೂ ನಡಿ ಶಾಂತಕ್ಕ, ನಡಿ ಮನೆಗೆ ಹೋಗೋಣ. ಹೆಚ್ಚು ಯೋಚನೆ ಮಾಡಬೇಡ, ಏನು ಮಾಡಬೇಕೋ ಮಾಡೋಣ. ಯೋಚನೆ ಅಂತ ಯೋಚನೆ, ಸೀಮೆಗಿಲ್ದೆ ಯೋಚನೆ ಇವಳಿಗೆ. ನನ್ನ ರಾಕೇಶನು ಒಂದಾಗಕ್ಕೆ ಬಿಡಲಿಲ್ಲ ಇವಳು. ಬದುಕಿರುವಾಗಂತೂ ನಾನು ರಾಕೇಶನ ಜೊತೆ ನಾಲ್ಕು ದಿನ ಸಂಸಾರ ಮಾಡಕ್ಕೆ ಬಿಡಲಿಲ್ಲ ಇವಳು. ಇವಳಿಗೆ ಅಂತ ಅವಕಾಶ ಮಾಡ್ಕೊಟ್ಬಿಡ್ತೀನ ನಾನು? ಸಾಧ್ಯನೇ ಇಲ್ಲ. ನಡಿ ಶಾಂತಕ್ಕ, ಹೋಗೋಣ ನಡಿ. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಲಿಲ್ಲಿ ಆತ್ಮ ಬಂದಾಗಿದೆ. ಇವಾಗ ನೆಕ್ಸ್ಟು ಶಾಂತಂಗೆ ಲಿಲ್ಲಿ ಆತ್ಮ ಸಹಾಯ ಮಾಡುತ್ತಾ, ಇಲ್ಲ ಅಂತಂದರೆ ಅವಳಿಗೆ ತೊಂದರೆ ಕೊಡುತ್ತಾ, ಸಾಯಿಸುತ್ತಾ, ಮುಂದೆ ನೋಡ್ತಾ ಹೋಗೋಣ. ತಪ್ಪದೇ ನಮ್ಮ ವಿಡಿಯೋಸ ನೋಡ್ತಾ ಹೋಗಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.